ಇಲ್ಲಿ ನೋಡಿ ಇಬ್ರು. ಸರಿ ಬಾಮ, ಸ್ವಲ್ಪ ಸರಿ. ಹಂಗೆ ಸ್ವಲ್ಪ ಸರಿ ಬಾ, ಸ್ವಲ್ಪ ಸರಿ ಬಾ, ಸ್ವಲ್ಪ ಸರಿ ಬಾಮ. ಓಕೆ, ಇಲ್ಲಿ ನೋಡಿ ಇಬ್ರು ಇಲ್ಲಿ ನೋಡಿ, ಹಂಗೆ ಯಾರು ಇಟ್ಕೊಂಡು
ಆರು ಹಿಡ್ಕೊಂಡು ಇಲ್ಲಿ ನೋಡಿ, ಅದೊಂದು ಹಾಕು, ಅದೊಂದು ಹಾಕಂತ ಸ್ವಲ್ಪ ಹಿಂದೆ ಬಾ.
ಇಲ್ಲಿ ನೋಡಿ.
ಹಿಡ್ಕೊ, ಇಲ್ಲಿ ನೋಡಿ,
नहीं है भाई, ये आज मैं काय की ड्यूटी रजा डाला का क्या नंबर देंगे क्या? नंबर देंगे क्या? नहीं आया रता का तो जो आता है चौवन शायद आका तो
ಅಷ್ಟೇ ಹಿಡ್ಕೋರಿ.
माता की हाथी अड़ी रे।
ಕೂಡು ಕೂಡು ಅಕ್ಕ, ಕೂಡು. ಇಲ್ಲಿ ನೋಡ್ರಿ ಅಕ್ಕ, ಇಲ್ಲಿ ನೋಡ್ರಿ ಅಕ್ಕ, ಇಲ್ಲಿ ನೋಡಕ್ಕ,
मैं फोन उठा रहा नहीं, तुझे नंबर बोलता जरा उठा के इसके व्हाट्सएप डाल।
ದೇಸಾಯಿ ಬಂಧುಗಳ ಮದುವೆ ಸಮಾರಂಭ ಸುಕಾಲಪೇಟೆ ಮಾನ್ವಿ. ಪರಮಪೂಜ್ಯ ಶ್ರೀ ಗುರು ಜಗದ್ಗುರು ಡಾಕ್ಟರ್ ಗಫೂರಪ್ಪಾಜಿಯವರು ಸುಕ್ಷೇತ್ರ ಗೋನವಾರ ಇವರು ನವವಧುವರರಿಗೆ ಆಶೀರ್ವಾದ ಮಾಡಿ ಶುಭ ಹಾರೈಸಿದರು.
Double nine zero two zero
ದೇಸಾಯಿ ಬಂಧುಗಳ ಮದುವೆ ಸಮಾರಂಭಕ್ಕೆ ಆಗಮಿಸಿದ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರಪ್ಪಾಜಿಯವರು ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು ಇವರು
हुआ double five nine six nine.
ದೇಸಾಯಿ ಬಂಧುಗಳ ಮದುವೆ ಸಮಾರಂಭಕ್ಕೆ ಆಗಮಿಸಿ ನವವಧುವರರಿಗೆ ಆಶೀರ್ವಾದ ಮಾಡಿದರು.
हाँ, nine व्हाट्सएप के है जाके व्हाट्सएप डाले कौन करता बाप क्या?
ಇಲ್ಲಿ ನೋಡಿ, ಇಲ್ಲಿ ನೋಡಿ
ನವವಧುವರರಿಗೆ ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರು ಶಾಲು ಹೊದಿಸಿ, ಹೂವಿನಾರ ಹಾಕಿ ಶುಭ ಹಾರೈಸಿ ಸನ್ಮಾನಿಸಿದರು.
ಬರ್ರಿ ಎಲ್ಲ ನಿಂತ್ರ. ಓಕೆ, ರೆಡಿ.
ಅಕ್ಕ, ಹತ್ರ ಬಾಕ. ಅಣ್ಣ, ನಿಂತೀವಿ ನಿಂತೀವಿ.
ಇನ್ನೊಂದ್ ಸ್ವಲ್ಪ ಎದ್ದು ಬನ್ನಿ.
ಹಿಂದೆ ಬಾಪ ಅಣ್ಣ. ಹಲೋ ಸರ್, ಹಿಂದೆ ಬಾ.
ಕಾಪಿ ಮಾಡ್ಕೊಂಡು.
ಇಲ್ಲಿ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸಿಂಧನೂರಿನ ದೇಸಾಯಿ ಬಂಧುಗಳ ಮದುವೆ ಸಮಾರಂಭಕ್ಕೆ ಆಗಮಿಸಿದ ಪರಮ ಪೂಜ್ಯ ಡಾಕ್ಟರ್ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು.
ಇಲ್ಲಿ ನೋಡಿ, ಇಲ್ಲಿ ಅಕ್ಕ, ಇಲ್ಲಿ ನೋಡಕ್ಕ.
ನವವಧುವರರಿಗೆ ಆಶೀರ್ವಾದ ಮಾಡಿ ಶುಭ ಹಾರೈಸಿದರು ಸಂದರ್ಭ.
ತಡ ತಡ, ನಾ ಒಂದು ನಿಮಿಷ ಇದು ಗ್ರೂಪ್ ಆದ್ಮೇಲೆ.
ಇಲ್ಲಿ ನೋಡಿ.
ಹಾಂ, ಓಕೆ, ರೆಡಿ.
ರೆಡಿ ರೆಡಿ, ತಡಿ ತಡಿ.
ಅಷ್ಟೇ ಅಷ್ಟೇ, ಮತ್ತೆ ನೆಕ್ಸ್ಟ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಆಮೇಲೆ ಆಮೇಲೆ ಇರ್ತಾರೆ ತಗೋರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಕ್ಕ, ಇಲ್ಲಿ ನೋಡಕ್ಕ. ಅಕ್ಕ, ಇಲ್ಲಿ ನೋಡ್ರಿ ಎಲ್ರಿ ಕ್ಯಾಮ್ರಾ ಕಡೆ.
ಓಕೆ, ನೆಕ್ಸ್ಟ್ ಬರ್ರಿ, ಜಲ್ದಿ ಜಲ್ದಿ ಬರ್ರಿ ನೆಕ್ಸ್ಟ್.
ಆದವ್ರೆಲ್ಲ ಕೆಳಗೆ ಬರ್ರಿ, ಆದವ್ರು ಕೆಳಗೆ ಬರ್ರಿ. ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಸ್ವಲ್ಪ ಮುಂದೆ ಬಾ, ಮುಂದೆ ಬಾ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಅಣ್ಣ, ಇಲ್ಲಿ ನೋಡು.
ಬರ್ರಿ, ನೆಕ್ಸ್ಟ್ ನೆಕ್ಸ್ಟ್ ಬರ್ರಿ.